ನೋಡಿ ಫ್ರೆಂಡ್ಸ್, ಸೆಟ್ ದೋಸೆ ತಿಂತಾಯಿದ್ದೀನಿ. ನಿನ್ನೆ ಚಿಕನ್ ಸಾರು ಮಾಡಿ ಅದನ್ನು ತಿನ್ನೋಕ್ಕಾಗಿಲ್ಲ, ಅದಕ್ಕೆ ಇವತ್ತು ಬೆಳಿಗ್ಗೆನೆ ಸೆಟ್ ದೋಸೆ. ಅವ್ರಿಗೆಲ್ಲ ಚಿಕನ್ ಸಾರು ಮಾಡಿರೋದು, ಚಿಕನ್ ಸಾರು ಹಂಗೆ ಇದೆ, ಅದನ್ನೇ ತಿಂತಾರೆ. ಮಾವಿನ ಹಣ್ಣು ಕುಯ್ದಿದ್ದೀನಿ, ಅಲ್ಲಿ ಮೆಷಿನ್ ಓಡ್ತೈತೆ. ನನಗೊಬ್ಳಿಗೆ ಮಾತ್ರ ಸೆಟ್ ದೋಸೆ ತರಿಸ್ಕೊಂಡು ತಿಂತಾ ಇರೋದು, ಚಿಕನ್ ಸಾರಲ್ಲಿ ತಿನ್ನೋಕ್ಕಾಗಿಲ್ಲ ಅಂತ. ನನ್ನ ಮಗಳು ನೋಡಿ, ತಲೆಗೆ ಎಣ್ಣೆ ಹಾಕ್ಬಿಟ್ಟು ಮುಖಕ್ಕೆಲ್ಲ ಅರಿಶಿನ ಹಚ್ಚಿ ಕುಂಡ್ರಿಸಿದ್ದೀನಿ. ನಾನು ತಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಮಳೆ ಬರ್ತಾ ಇದೆ ಫ್ರೆಂಡ್ಸ್, ಮಳೆ ಸ್ಟಾರ್ಟ್ ಆಯಿತು, ಜೋರು ಮಳೆ. ತೋರಿಸ್ತೀನಿ ನೋಡಿ ಇವಾಗ, ಜೋರು ಅಂದರೆ ಜೋರು ಮಳೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ತುಳಸಿ ಗಿಡ ನೋಡಿ ಇಷ್ಟುದ್ದಾಗೈತೆ ನಮ್ದಾಗ್ಲೇ. ಸಿಕ್ಕಾಪಟ್ಟೆ ಮಳೆ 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 ಬಂತು. ಕರೆಂಟ್ ಇಲ್ಲ, ಕರೆಂಟ್ ಹೋಯ್ತು. ಇವಾಗ ಕರೆಂಟ್ ಇಲ್ಲ. ಟೊಮೊಟೊ ಗೊಜ್ಜು ಮಾಡ್ತಾ ಇದ್ದೀನಿ ನಾನು. ಮೊಬೈಲಲ್ಲೇ ಬ್ಯಾಟ್ರಿ ಹಾಕ್ಕೊಂಡಿದ್ದೀನಿ. ನಿನ್ನೆ ಮಾಡಿದ್ದು ಚಿಕನ್ ಸಾಂಬಾರು ಇನ್ನೂ ಇದೆ, ಆದರೆ ನಾನು ತಿಂದಿಲ್ಲ. ನನಗೇನೋ ತಿನ್ನೋಕ್ಕಾಗಲ್ಲ ಮನೇಲಿ ಮಾಡಿದ್ರು. ಅದಕ್ಕೆ ನಿನ್ನೆ ಒಂದು ಅರ್ಧ ಮುದ್ದೆ ತಿಂದಿದ್ದು, ತಿರ್ಗಾ ನಾನು ತಿನ್ನಲೇ ಇಲ್ಲ. ಬೆಳಿಗ್ಗೆ ಸೆಟ್ ದೋಸೆ ತಿಂದೆ, ಈಗ ಮಧ್ಯಾಹ್ನಕ್ಕೆ ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ಬನ್ನಿ. ಈರುಳ್ಳಿ ಏನೂ ಹಾಕಿಲ್ಲ, ಎಣ್ಣೆ ಬಿಟ್ಟು ಸಾಸಿವೆ ಹಾಕ್ಬಿಟ್ಟು, ಸಾಸಿವೆ ಹಾಕಿ ಆಮೇಲೆ ಸ್ವಲ್ಪ ಕಡಲೆ ಬೀಜ ಹಾಕಿ ಫ್ರೈ ಮಾಡಿ, ಕಟ್ ಮಾಡಿರೋ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಅರಿಶಿನ ಅಷ್ಟೇ ಹಾಕಿದ್ದೀನಿ. ಇದು ಇವಾಗ ರೆಡಿ ಆಯ್ತು. ಇದಕ್ಕೆ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯ್ತಷ್ಟೆ. ಕೊತ್ತಂಬರಿ ಸೊಪ್ಪು ಒಂಚೂರು ಹಾಕಿದ್ದೀನಿ. ಅಷ್ಟೇ, ಗೊಜ್ಜು ರೆಡಿ ಆಯಿತು.
ಹುಳಿ ಇರುತ್ತೆ ಏನೋ ಇದು, ಹುಳಿ ಟೊಮೊಟೊ. ಇನ್ನು ಸಾಂಬಾರು ನೋಡಿ, ಚಿಕನ್ ಸಾಂಬಾರು ಇನ್ನೂ ಇಷ್ಟಿದೆ. ಇದು ಫ್ರೈ ಎಲ್ಲ ಖಾಲಿ ಆಯಿತು. ಕರೆಂಟ್ ಇಲ್ಲ, ಚಾರ್ಜಿಂಗ್ ಲೈಟ್. ಅನ್ನ ಬೇಕೇನೆ? ಯಾಕೆಲ್ಲ ಹಂಗೆ ಸೈಡ್ಗೆ ಇಕ್ಕಿದ್ಯಾ? ತಿನ್ನು. ಕೋಸ್ ಬಸ್ಸಾರು, ಕೋಸ್ ಬಸ್ಸಾರು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಸಾಂಬಾರು, ಇಲ್ಲಿ ಮುದ್ದೆ. ಅಷ್ಟೇ ಇವತ್ತು ಊಟ, ಕೋಸ್ ಬಸ್ಸಾರು, ಸಾಂಬಾರು, ಮುದ್ದೆ.
ನೈಟ್ ಊಟಕ್ಕೆ ಕೋಸ್ ಬಸ್ಸಾರು ಮಾಡಿದ್ದು. ಮಧ್ಯಾಹ್ನ ಟೊಮೊಟೊ ಗೊಜ್ಜಲ್ಲೂ ತಿನ್ನೋಕ್ಕಾಗಲಿಲ್ಲ ನನಗೆ. ಬೆಳಿಗ್ಗೆ ದೋಸೆ ತಿಂದಿದ್ದು, ಅದಕ್ಕೇ ಬೇಗ ಬಸ್ಸಾರು ಮಾಡಿಬಿಟ್ಟೆ. ಇವಾಗ ಬಸ್ಸಾರಲ್ಲಿ ಮುದ್ದೆ ತಿಂತಾ ಇದ್ದೀನಿ.
ಫ್ರೆಂಡ್ಸ್, ನನ್ನ ಮಗಳು ಬ್ರೆಡ್ ರೋಸ್ಟ್ ಮಾಡ್ಕೊಡ್ತಾ ಇದ್ದಾಳೆ ಹಾಲ್ ಜೊತೆ ತಿನ್ನಕ್ಕೆ. ಇದು ಬ್ರೌನ್ ಬ್ರೆಡ್, ವೀಟ್ ಬ್ರೆಡ್. ನೀನು ಮಾಡ್ಕೊಂತೀಯಾ? ಹಾಂ, ನೋಡಿ ನೋಡಿ ಬ್ರೆಡ್. ಇದು ಬ್ರೌನ್ ಬ್ರೆಡ್ಡು. ತುಪ್ಪ ಹಾಕಿ ರೋಸ್ಟ್ ಮಾಡ್ಕೊಂಡು ತಿಂದ್ರೇ ಸಖತ್ತಾಗಿರುತ್ತೆ. ಇವಾಗ ಹಾಲು ಜೊತೆಗೆ ಬ್ರೆಡ್, ಬರೀ ತಿಂದರೆ ಚೆನ್ನಾಗಿರಲ್ಲ. ನಾವು ಇದೇ ಬ್ರೆಡ್ ತಿನ್ನೋದು, ವೀಟ್ ಬ್ರೆಡ್ಡು, ಗೋಧಿ ಬ್ರೆಡ್ಡು. ಅದನ್ನು ಬಿಸಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ನನ್ನ ಮಗಳು ಮಾಡಿಕೊಟ್ಟಿದ್ದಾಳೆ ಇವಾಗ ಬಿಸಿ ಬಿಸಿ ಬ್ರೆಡ್ ಮತ್ತು ಹಾಲು ಕುಡಿತಾ ಇದ್ದೀನಿ. ಹಾಲಿಗೆ ಬೆಲ್ಲ ಹಾಕಿದ್ದೀನಿ, ಸಕ್ಕರೆ ಹಾಕಿಲ್ಲ, ಬೆಲ್ಲ. ಕರುಮ್ ಕರುಮ್ ಅಂತ ಚೆನ್ನಾಗಿರುತ್ತೆ. ಸ್ಯಾಂಡ್ವಿಚ್ ಮಾಡ್ಬೋದು, ಈ ಥರನೇ ತುಪ್ಪ ಹಾಕಿ ರೋಸ್ಟ್ ಮಾಡ್ಕೊಂಡು ತಿನ್ಬೋದು. ಅಲ್ಲೇ ಈ ಥರ ರೋಸ್ಟ್ ಮಾಡಿದ್ಮೇಲೆ ಇದಕ್ಕೆ ಜಾಮು ಇಲ್ಲಾಂದರೆ ಏನಾದರೂ ಬಟರ್ ಹಾಕ್ಕೊಂಡು ತಿನ್ಬೋದು, ಹಾಲಲ್ಲಿ ಎದ್ಕೊಂಡು ತಿನ್ಬೋದು. ಮೈದಾ ಬ್ರೆಡ್ ತಿನ್ನೋ ಬದಲು ಈ ಥರ ವೀಟ್ ಬ್ರೆಡ್ ತಿಂದರೆ ಚೆನ್ನಾಗಿರುತ್ತೆ. ಆದರೆ ಇದು ಬರೀ ತಿನ್ನೋಕ್ಕೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ತುಪ್ಪ ಹಾಕಿ ರೋಸ್ಟ್ ಮಾಡಿದ್ರೇ ಚೆನ್ನಾಗಿರೋದು. ಅವಾಗ ಎಷ್ಟು ಚೆನ್ನಾಗಿರುತ್ತೆ. ಕರುಮ್ ಕರುಮ್ ಅಂತ ಇದೆ. ಇನ್ನೂ ಅಡುಗೆ ಮಾಡಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಬಸ್ಸಾರಿತ್ತು, ಅದರಲ್ಲೇ ತಿಂದಿದ್ದು. ಇವಾಗ ಅಡುಗೆ ಮಾಡಬೇಕು, ಇನ್ನೂ ಮಾಡಿಲ್ಲ. ಖಾಲಿ ಮಾಡಿಬಿಟ್ಟಾ?
ಇದು ನಿನಗೊಂಚೂರು ಹಾಕಿದ್ರೆ ನನಗಿಲ್ಲ ಅಂದ್ಬಿಟ್ಟು ತಳ್ಕೊಳ್ಳಿ ಕರು.
ಅಂದೆ ಅಷ್ಟೇ.
ಈ ಥರ ಬ್ರೆಡ್ ರೋಸ್ಟ್ ಮಾಡೋಕ್ಕೆ ತುಪ್ಪ ಜಾಸ್ತಿ ಬೇಕು. ಬೆಣ್ಣೆ ತಗೋ.
ಬ್ರೆಡ್ಡಿಗೆ ಹಾಕೋದು ಸುಟ್ಕೊಂಡು ಉರಿತೈತೆ.
ನನಗೆ ನಿಂಗಿಲ್ವಾ?
ಬ್ರೆಡ್ ಮಾಡೋಕ್ಕೋಗಿ ಕೈ ಸುಟ್ಕೊಂಡಂತೆ. ಕೈ ಹಾಕಿಕ್ಕಿದೆ.
ಬ್ರೆಡ್ಡಿಗೆ ಹಾಕೋದೆ.
ಬಟರ್ ಹಾಕೋ.
ಈಗ ನೆಂದೋಗಲ್ಲ ಇದು.
ಏನು?
ಏನಿಲ್ಲ.
ಏನು ಹೇಳ್ಬಾ. ಮಳೆ ಬರ್ತೈತೆ ಆಚೆ. ಇವತ್ತು ಬೆಳಗ್ಗೆಯಿಂದ ಒಂಥರ ಜಡಿ, ಸ್ವಲ್ಪ ಹೊತ್ತು ಬರೋದು ನಿಂತೋಗೋದು, ಸ್ವಲ್ಪ ಹೊತ್ತು ಬರೋದು ನಿಂತೋಗೋದು. ಬೆಳಗ್ಗೆ 1 ಗಂಟೆಗೋ 1:30ಗೋ ಸ್ವಲ್ಪ ಬಂತು, ಆಮೇಲೆ ನಿಂತೋಯ್ತು. ಈಗ ಸಾಯಂಕಾಲ ಒಂದು ಸ್ವಲ್ಪ ಜೋರಾಗಿ ಬಂತು, ಇವಾಗ ನಿಂತೈತೆ. ಸ್ವೀಟ್ ಬ್ರೆಡ್ ತಿನ್ನೋಕ್ಕಾಗಲ್ಲ. ಇದು ವೀಟ್ ಬ್ರೆಡ್ಡು ಸ್ವಲ್ಪ ಸಾಲ್ಟಿ ಇರುತ್ತೆ, ಉಪ್ಪಿರುತ್ತೆ ಇದರಲ್ಲಿ. ಆವಾಗ ತುಪ್ಪ ಹಾಕಿ ರೋಸ್ಟ್ ಮಾಡಿದಾಗ ಇನ್ನೂ ಸೂಪರಾಗಿರ್ತೈತೆ. ಇದಕ್ಕೆ ರೋಸ್ಟ್ ಮಾಡಿ ಸ್ಯಾಂಡ್ವಿಜ್ಜು, ಸೌತೆಕಾಯಿ, ಟೊಮೆಟೊ, ಈರುಳ್ಳಿ ಎಲ್ಲ ಇಟ್ಕೊಂಡು ಸ್ಯಾಂಡ್ವಿಜ್ ಮಾಡ್ಕೊಂಡು ತಿನ್ಬೋದು. ಆದರೆ ಇವತ್ತು ಸ್ಯಾಂಡ್ವಿಜ್ ಮಾಡಲ್ಲ ನಾನು, ಹಂಗೆ ತಿನ್ನೋಣ ಅಂತ ಹಂಗೆ.
ಬೆಳಗ್ಗೆ ಟಿಫನು?
ಅದು ಬೆಳಗ್ಗೆಗೆ ಹೇಳ್ತೀನಿ. ನಾಳೆ ನನ್ನ ಮಗಳು ಕಾಲೇಜ್ ಸ್ಟಾರ್ಟ್. ನಾಳೆ ಬೆಳಗ್ಗೆನೆ ಕಾಲೇಜಿಗೆ ಬಿಡಬೇಕು. ರಜೆ ಎಲ್ಲ ಮುಗ್ದೋಯ್ತು, ಇನ್ನು ಬೆಳಕಾದರೆ ಕಾಲೇಜಿಗೆ ಓಡಬೇಕು. ಮೊದಲನೇ ದಿವಸ ಕಾಲೇಜಿಗೆ ಹೋಗ್ತಾಳೆ ನಾಳೆ. ಇನ್ನು ಲಂಚ್ ಬ್ಯಾಗ್ ತಂದಿಲ್ಲ, ಲಂಚ್ ಬ್ಯಾಗ್ ಬೇರೆ ತರಬೇಕು. ಸ್ಕೂಲಲ್ಲಿ ಕೊಡಿಸಿದ ಲಂಚ್ ಬ್ಯಾಗು ಎಲ್ಲ ಕಿತ್ತೋಗೈತೆ, ಹೊಸದು ತರಬೇಕು. ಇವತ್ತು ತರೋಣ ಅನ್ಕಂಡೆ, ಮಳೆ ಬರ್ತಾ ಇತ್ತಲ್ಲ ಅದಕ್ಕೆ ತರಕ್ಕೋಗಿಲ್ಲ.